ತಮಿಳು ಚಿತ್ರರಂಗದಲ್ಲಿ ನಯನತಾರ ಹಾಗೂ ಧನುಷ್ ಅವರ ನಡುವೆ ಜಗಳ ಭುಗಿಲೆಬ್ಬಿದೆ. ನಯನತಾರ ಅವರ ಬಗ್ಗೆ ನಿರ್ಮಾಣವಾಗಿರುವಂತಹ ಸಾಕ್ಷ್ಯ ಚಿತ್ರದಲ್ಲಿ ತಮ್ಮ ನಿರ್ಮಾಣದ ಸಿನಿಮಾದ ಕೆಲ ದೃಶ್ಯಗಳನ್ನ ಬಳಸಲಾಗಿದೆ ಅಂತ ಧನುಷ್ ಹೇಳಿ ಹತ್ತು ಕೋಟಿ ರೂಪಾಯಿ ಹಣವನ್ನ ಪರಿಹಾರ ಕೊಡುವಂತೆ ನೋಟಿಸ್ ಕಳಿಸುವ ಬೆನ್ನಲ್ಲೇ ನಯನತಾರ ಅವರು ಸುದೀರ್ಘವಾದ ಬಹಿರಂಗ ಪತ್ರವನ್ನ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಷಯ ಹೀಗಿದೆ. ನಯನತಾರ ಅವರು ಸುಮಾರು ಹತ್ತು ವರ್ಷಗಳ ಹಿಂದೆ ನಾನುಮ್ ರೌಡಿ ದಾನ್ ಎಂಬ ಹೆಸರಿನ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾದ ಕೆಲ ದೃಶ್ಯಗಳನ್ನ ಹಾಗೂ ಹಾಡುಗಳನ್ನ ತಮಗೆ ಸಂಬಂಧಿಸಿದ ಡಾಕ್ಯುಮೆಂಟರಿಯಲ್ಲಿ ಬಳಸಿಕೊಳ್ಳಲು ಪರ್ಮಿಷನ್ನ ಕೇಳಿದ್ರಂತೆ. ಆದರೆ ಧನುಷ್ ಅವರು ನೋ ಡ್ಯೂ ಸರ್ಟಿಫಿಕೇಟ್ ಅಂದ್ರೆ ನಿರೀಕ್ಷೇಪಣಾ ಪತ್ರವನ್ನ ಕೊಟ್ಟಿಲ್ಲ. ಕೆಲ ದಿನಗಳ ಹಿಂದೆ ಡಾಕ್ಯುಮೆಂಟರಿಯ ಟೀಸರ್ ರಿಲೀಸ್ ಆಗಿದೆ. ಅದರಲ್ಲಿ ಕೆಲವು ಸೆಕೆಂಡುಗಳ ಕಾಲ ನಾನುಮ್ ರೌಡಿದಾನ್ ಸಿನಿಮಾದ ದೃಶ್ಯಗಳನ್ನ ಬಳಸಿಕೊಳ್ಳಲಾಗಿದೆ. ಇದನ್ನು ನೋಡಿದ ಧನುಷ್ ಅವರು ಈ ದೃಶ್ಯಗಳನ್ನ ಬಳಸಿಕೊಂಡಿದ್ದಕ್ಕಾಗಿ ಹತ್ತು ಕೋಟಿ ರೂಪಾಯಿ ಪರಿಹಾರ ಕೊಡುವಂತೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಪಡೆದಿರುವಂತಹ ನಯನತಾರ ಅವರು ನಾನುಮ್ ರೌಡಿದಾನ್ ಸಿನಿಮಾ ಸಕ್ಸಸ್ ಆಗಿದ್ದು ಧನುಷ್ ಅವರ ಹೆಮ್ಮೆಗೆ ಹರ್ಟ್ ಮಾಡಿತ್ತು. ಹಾಗಾಗಿ ಅವರು ಕೆಲವೇ ಸೆಕೆಂಡ್ಗಳ ದೃಶ್ಯಗಳನ್ನ ಡಾಕ್ಯುಮೆಂಟರಿಯಲ್ಲಿ ಬಳಸೋದಕ್ಕೆ ಅನುಮತಿಯನ್ನ ನೀಡಿಲ್ಲ ಅಂತ ಹೇಳಿದ್ದಾರೆ. ಅನುಮತಿ ನೀಡದಿರುವುದು ಆಘಾತಕಾರಿ ಅಂತ ಹೇಳಿದ್ದಾರೆ. ಸದ್ಯ ಈ ವಿಷಯ ತಮಿಳುನಾಡಿನಾದ್ಯಂತ ಭಾರಿ ಚರ್ಚೆಯಲ್ಲಿದೆ. ಮುಂದೇನಾಗುತ್ತೋ ನೋಡ್ಬೇಕಾಗಿದೆ.